Hi friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ.
ಹೋಗ್ಬೇಕು
ನಮ್ಮ
ನಿಮ್ ಫೋನ್ ನಂಬರ್ ಏನು? ಇದು
ಬಿಡ್ರು ಆಯಿತು.
ಒಳಗಡೆ ಹೋಗಕ್ಕಾರ ಬಿಡಪ್ಪ ಅವ್ರನ್ನ.
Happy birthday Siddu.
Thank you.
Mobile ಬಿಸಾಕ್ಬಿಡು ನೀವು ಬೇಗ ತಗೊಂಡ್ರ ಅದನ್ನೇ ಗೋವರ್ಧನ.
Govardhana ಅಲ್ಲ, ಅದು ಗೋವರ್ಧನ.
ಏನಿದೆ ಗಿಫ್ಟ್ ನೋಡಿ. ಇವನು ಅವನಲ್ಲ, ಇವನು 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 ಬರೀ ಅವನ್ಕ ತಿರ್ಗಾಡದೆ ಅವನು ಅಮಿತ್. ಇದು ಯಾರ್ದವ ಇವ್ರಿಬ್ರಲ್ಲಿ ಬರ್ತಡೆ?
ಇದು ಬಿಚ್ಚಿ. Thank you Bapu. ಬಿಚ್ಚಿ ನೋಡಿ.
ಕೆಳಗಡೆ
ಮೂರು ಮನೆ ಆಗುತ್ತೆ ಬೇಡ.
ಮತ್ತು ಇಲ್ಲಿ ನೋಡಿ ಎಷ್ಟು ಚೆನ್ನಾಗೈತೆ
ಆಂಟಿ, ಅದ್ರಿಂದ ಮಾತಾಡಿ ನೀವು, ನೋಡ್ತೀನಿ.
ಸ್ವಲ್ಪ
ನೋಡಿ ಎಲ್ಲ.
ಸ್ಟ್ರಾಬೆರಿ ಗಿಡ ಎಲ್ಲಿ?
ಹ್ಞೂ
ಇಲ್ಲಿ ಸ್ಟ್ರಾಬೆರಿ ಗಿಡ.
ನೋಡಿ,
ಎಲ್ಲರಿ ಎಲ್ಲರಿ
ಒಬ್ಬೊಬ್ಬರಾಗಿ ಬರ್ತಾವ್ರೆ ಇವಾಗ. ಇವತ್ತು ಇವನ್ ಬರ್ಡೇ ಸಿದ್ದುದು. Happy birthday Siddu.
Thank you aunty. ಅಯ್ಯೋ,
ಆರೂವರೆಗೆ ಸ್ಟಾರ್ಟ್ ಆಗುತ್ತಂತೆ, ಮುಗಿಸ್ಕೊಂಡು ನೋಡಲ್ಲಿ ಹೆಂಗೆ ಹತ್ಕೊಂಡು ನಿಂತವನೆ ಅವನು.
ಇಲ್ಲಿ ನಾನು ಮಾಡ್ತೀನಿ.
ನೀನು ಹೋಗಿ ಅರ್ಧದಲ್ಲಿ ಬಿದ್ದೋಗ್ಬಿಟ್ರೆ ಪಪ್ಪ ನನ್ನ ಬೈತಿದೆ ಆಮೇಲೆ.
ಇಲ್ಲ,
ಇದ್ರೆ ಹಿಂಗೆ ಅಂತಿದ್ರೆ ನಾವು ಈಗಲೇ ಹೊಂಟೋಗ್ಬಿಡ್ತೀವಿ.
ಬೇಡ.
ಕೇಕ್ ಕಟ್ಟಿಂಗ್ ಆದಮೇಲೆ ಹೋಗೋದು.
ಕೇಕ್ ಕಟ್ಟಿಂಗ್ ಆದ್ಮೇಲೆ
ಬೇಗ ಕೇಕ್ ಕಟ್ಟಿಂಗ್ ಮಾಡಿಸಿಸು, ನಮಗೆ ಟೈಮ್ ಆಗಲ್ವಾ ಮನೆಗೆ ಹೋಗೋಕ್ಕೆ.
ಆಹಾ,
ನೋಡಿ ಇವೆರಡು ಹೆಂಗೆ ಆಡ್ತವೆ.
ಕೊಡು, ಹಂಗಾರೆ ನಾನು ನಿನ್ ಜೊತೆ ಟೂಬಣ.
ಬಿಡೋನಾಯ್ತು.
ಆಯ್ತು ಬೇಡ.
ಹಂಗಲ್ಲ, ನಾನು ಪಾಸ ಫೇಲ ಅಂದ್ಬಿಟ್ಟು ಹಿಂಗೆ ಹೊಡಿತಾ ಇದ್ವಿ.
ತಿನ್ನೋದಿಲ್ಲ ಅದು.
ಎಸ ಹಾಂ, ಪಾಸ್ ಆಗ್ತೀನ ಫೇಲ್ ಆಗ್ತೀನ, ದೇವ್ರೇ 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 ಅಂದ್ಬಿಟ್ಟು ಹಿಂಗೆ ಹೊಡೆದ್ರೆ ಓ ಪಾಸ್ ಪಾಸ್ ಅಂತಿದ್ವಿ ಇದು.
ದೇವೇ ದೇವೇ ಪ ದೇವೇ ದೇವೇ.
ಹಾಂ, ನಮಿತು ಎಲ್ ಕೆ ಜಿ ಪಾಸ್ ಆಗ್ತಾನ ಫೇಲ್ ಆಗ್ತಾನ, ಪಾಸ್ ಆಗ್ತಾನ ಫೇಲ್ ಆಗ್ತಾನ, ಪಾಸ್ ಆಗ್ತಾನೆ.
ಒಂದು ಕೆಳಗಡೆ ಬಿದ್ದೋಯ್ತು.
ಟಾಪ್ ಎಕ್ಕದ ಗಿಡ ಇದು, ಬಿಳಿ ಎಕ್ಕದ ಗಿಡ ಅಲ್ವಾ?
ಅಯ್ಯೋ, ಇಲ್ಲಿ ಎಕ್ಕದ ಕೈಗೆ ಇದು ಎಕ್ಕದ ಕೈ.
ಅಲ್ಲಿ ತೋರ್ಸು. ಕಾಯಿನಾ? ಏನ್ ಮಾಡೋದಿದು?
ಹ್ಮ್ ಅದು ವಿಷದ ಕಾಯಿ. ವಿಷ ಮಾಡೋದು ಇದರಿಂದನೇ.
ಹೌದಾ?
ವಿಷನ ಇದು ಒಳಕಲ್ಲಲ್ಲಿ ಹಿಂಗೆ ಹರಿದ್ಬಿಟ್ಟು ಅದ್ರ ರಸ, ಹಾಂ,
ಹ್ಮ್ ಕುಡ್ದು ಬಿಡ್ತಾರೆ. ಬಿದ್ದುಬಿಟ್ಟು ಅನ್ಕೊಳವನು. ಎಕ್ಕದ ಕಾಯಿ. ಓ, ಜನ್ಮದ ಜೋಡಿ ಮೂವಿಲಿ ಎಕ್ಕದ ಕಾಯಿನ ಇದನ್ನೇ ಹರಿದ್ಬಿಟ್ಟು ಅವಳು ಕುಡಿಯೋದು.
ಅದ್ರ ರಸ ಹರಿದ್ಬಿಟ್ಟು ಏನಾರ ಔಷಧಿ ಇರುತ್ತಲ್ಲ, ಅದ್ರ ಒಳಕ್ಕೆ ಸುರಿದು ಬಿಟ್ರೆ
ನೋಡಿ, ಇದೇ ಉಳ್ಳಿ ಕ್ಯಾತನಹಳ್ಳಿ ಹೇಗಿದೆ ಅಂತ.
ಶಂಕು ಬಲ.
ಮನೆಗಳಂತೂ ಪರವಾಗಿಲ್ಲ, ಚೆನ್ನಾಗಿದೆ ಅಲ್ವಾ? ಎಲ್ಲರ ಮನೆ ಮೇಲೂ ಒಂದೊಂದು ಟ್ಯಾಂಕಿ ಇದೆ. ಮೊದಲೆಲ್ಲ ಬರೀ ಹಂಚಿನ ಮನೆ ಇರ್ತಿತ್ತು, ಈಗ ಎಲ್ಲ ಊರಲ್ಲೂ ಒಂದೊಂದು ಮನೇಲಿ ಒಂದೊಂದು ಟ್ಯಾಂಕಿ ಇರುತ್ತೆ. ಅಂದರೆ ತಾರಸಿ ಮನೆಗಳೇ.
ಅಲ್ಲಿ ಗದ್ದೆ ಗದ್ದೆ ತೋರಿಸಿ ಗದ್ದೆ.
ಏನು ಬೆಳೆಯೋದಿದು?
ಗದ್ದೆನೇ ಅದು.
ಸುಮ್ಮನೆ ಇರಿತು. ಅಣ್ಣನ ಫೋಟೋ ಬರ್ತಿದೆ ನೋಡಿತಲ್ಲಿ.
ಅಲ್ಲೇ ಹುಡ್ಕೊಂಡು
ರೆಡಿ, ಎಲ್ಲ ಬಲೂನ್ ಎಲ್ಲ ರೆಡಿ ಆಗಿದೆ.
ಕೊಡ ಕೊಡ ಇಲ್ಲಿ ಬಂದ್ಬಿಟ್ಟೆ. ಅವು ನಿಂತ್ಕೋ.
ಹುಟ್ಟುಹಬ್ಬದ ಶುಭಾಶಯಗಳು ಸಿದ್ದು. ಆ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಆಶೀರ್ವಾದ ಸದಾ ಇರಲಿ. ವಿ ನಿಮಗೆ ವಿದ್ಯೆ, ಬುದ್ಧಿ, ಆರೋಗ್ಯ, ಆಯಸ್ಸು ಕೊಟ್ಟು ಕಾಪಾಡಲಿ. ನೀನು ನೆನ್ಕೊಂಡಿರೋದೆಲ್ಲ ನೆರವೇರಲಿ. ಫೈನಲಿ ಡೆಕೋರೇಷನ್ ಎಲ್ಲ ರೆಡಿ ಆಯಿತು. ಅಂದರೆ ಅವರೇ ಬಲೂನ್ ಎಲ್ಲ ಊದಿಟ್ಟಿದ್ರು. ಸೊ ಹಾಗಾಗಿ ನಾವು ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ವಿ. ಅಣ್ಣ ಕೇಕ್ ತರ್ತೀನಿ ಅಂತ ಹೊರಗೋದ್ರು. ಇವರು ಪವಿ ಫ್ರೆಂಡು ಅಭಿ ಅಂತ, ಮತ್ತು ಇವರು ಅವರ ತಮ್ಮನೇ ಆಗಬೇಕು. ಹಾಗೇನೆ ಎಲ್ಲ ರೆಡಿ ಆಯಿತು. ಕೇಕಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಅಣ್ಣ ಕೂಡ ಕೇಕ್ ತಗೊಬಂದರು. ಅವರೂರು ಹಳ್ಳಿ ಆಗಿರೋದ್ರಿಂದ ಅವರು ಬೇರೆ ಕಡೆ ಹೋಗಿ ತರಬೇಕು. ಸೊ
ಮಮ್ಮಿ
ಖಾಲಿ. Happy birthday to you.
ಮನೆ ಎತ್ಕತ್ತೀನಿ
ಬಾಯ್ ನೀಟಾಗಿ ಒರ್ಸು ಅವನಿಗೆ.
ತಗೊಳ. ಏನೇ
ನಿಂತ್ಕೊಳ್ಳಿ ಅಣ್ಣ ಇವಾಗ.
ಮಟ್ಕಾಕು ಬಾ.
ನಿನ್ ಕೈ ತೊಳಿ ಫಸ್ಟ್.
ಬನ್ನಿ ನಿಂತ್ಕೊಳ್ಳಿ. ಹಂಗೆ ಹಿಂಗೆ ಕ್ಲಿಪ್ ಮಾಡು ಅಷ್ಟೆ. ಇರು, ತಾತ ತಿನ್ನಿಸ್ತಾರಂತೆ. ಕೊಡು, ಬೇಗ ಬಂದ್ಬಿಡ್ತಾರೆ.
ಮಮ್ಮಿ, ಮಾವ ನೋಡಿಲ್ಲ ಹೆಂಗ್ ಮಾಡ್ತದ.
ಹಂಗ ಹೇಳಿದ್ನಲ್ಲ ಅದೊಂದು ಫೋಟೋ. ಖಂಡಿತ ಅವನು ಏನ್ ಈ ಕಡೆ ನೋಡ್ತಾ ಇಲ್ಲ ಬಿಡು. ಸರಿ.
ಹ್ಞೂ
ಓ ಬಿಡು.
ಅವ್ನು ಕಳ್ಸು ಅವನ್ನ ಈ ಕಡೆ.
ಬಾ ಈ ಕಡೆಗೆ ನೀನು.
ಸಾಕು, ಅವನಲ್ಲಿ ಬಿಡ್ಲಿ ಅಂದರೆ ನೀವು ಬಿಡ್ತೀರಾ? ಇದು ಬಂದು ನನ್ನ ಇನ್ನೊಬ್ಳು ಫ್ರೆಂಡು ಸುನೀತಾ ಅವ್ರ ಮನೆ. ಸೊ ಅವ್ರ ಮನೆಯೂ ಪಕ್ಕದಲ್ಲೇ ಇತ್ತು. ನಾನು ಹೋಗಿದ್ದು ನೈಟ್ ಆಗಿರೋದ್ರಿಂದ ಬೇಗ ಹೋಗಾಡಬೇಕಾಗಿತ್ತು. ಹಾಗಾಗಿ ಬಾರೆ ನಮ್ಮ ಮನೆಗೆ ಅಂತ ಕರ್ಕೊಂಡೋಗಿ ಕುಂಕುಮ ಕೊಟ್ಟಳು. ಸೊ ಹಾಗಾಗಿ ಅವ್ರ ಮನೆಯದು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ಅಲ್ಲೂ ಕೂಡ ಜಾಸ್ತಿ ಹೊತ್ತು ಕೂರೋಕ್ಕಾಗಲಿಲ್ಲ. ಅಲ್ಲಿಂದ ಹಾಗೇ ಒಂದು ಸೆಲ್ಫಿ ತೊಗೊಂಡು ನನ್ನ ಮಗ ಉಯ್ಯಾಲೆ ಮೇಲೆ ಕೂತ್ಕೋತೀನಿ ಅಂತ ಹೇಳಿ ಕೂತ್ಕೊಂಡಿದ್ದ. ಆಮೇಲೆ ಅವ್ರ ಮಕ್ಕಳಿಗೆಲ್ಲ ಫೋಟೋಸ್ ಅಂದರೆ ಅಷ್ಟೊಂದು ಇಷ್ಟನೇ ಇಲ್ಲ. ಬನ್ನಿ ಫೋಟೋ ತಗೋತೀನಿ ಅಂತಂದ್ರೂ ಅವರು ಇಲ್ಲ ಆಂಟಿ ಬೇಡ ಅಂತ ಇದ್ದರು. ಆಮೇಲೆ ಅವ್ರು ಆಟ ಆಡ್ತಿದ್ರಲ್ಲ, ಆವಾಗ ಹಾಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಹಾಗೂ ನೋಡಿ ಅವನು ಆ ಕಡೆನೇ ತಿರ್ಕೊಂಡಿದ್ದ, ಈ ಕಡೆ ತಿರ್ಕೊಂಡೇ ಇರಲಿಲ್ಲ. ಫೈನಲಿ ಟೈಮ್ ಬೇರೆ ಆಗ್ತಾಯಿತ್ತಲ್ವ. ಇವ್ರೂರು ಬಂದು ಹುರುಳಿಕ್ಯಾತನಹಳ್ಳಿ. ಸೊ ಹಾಗಾಗಿ ಆ ಕಡೆ ಬಸ್ಸು ಕೂಡ ಕಮ್ಮಿನೇ. ಇಲ್ಲ ನಾನು ಬೇಗ ಹೋಗಬೇಕು ಅಂತ ಅಲ್ಲಿಂದ ಮತ್ತೆ ಪವಿ ಮನೆಗೆ ಬಂದು, ಅವ್ರ ಮನೆ ಇವ್ರ ಮನೆಯೇ ಹತ್ರನೇ ಇರೋದು. ಆಮೇಲೆ ಅಲ್ಲಿ ಊಟ ಮಾಡಿಕೊಂಡು ಹೊರಡೋಣ ಅಂತ ಬಂದೆ. ಅಣ್ಣನ ಕೈಲೇ ಬಿಡಿಸ್ಕೊಂಡಿದ್ದು. ಹೋಗ್ಬೇಕಾದ್ರೆ ಬಸ್ಸಲ್ಲಿ ಹೋಗಿ ಆಮೇಲೆ ಅಣ್ಣ ಕರ್ಕೊಂಡೋಗಿದ್ರು. ಮತ್ತು ಸಂಜೆ ಮಾತ್ರ ಅಣ್ಣನೇ ಮನೆ ಹತ್ರ ಬಿಟ್ಕೊಟ್ರು. ತುಂಬಾ ಇಷ್ಟ ಆಯಿತು ನನಗಂತೂ ಪಾರ್ಟಿ. ಯಾಕಂದರೆ ಇವರು ನನಗೆ ಇವಾಗ ಆಫೀಸಲ್ಲಿ ಫ್ರೆಂಡ್ ಆಗಿದ್ದು, ಬಟ್ಟು ಇದ್ದಿದ್ದು ಐದು ತಿಂಗಳು. ಏನೋ ಗೊತ್ತಿಲ್ಲ, ತುಂಬ ಸಲ ಕಿತ್ತಾಡಿದ್ದೀವಿ, ಆಮೇಲೆ ನಕ್ಕಿದ್ದೀವಿ, ಮೂರು ಜನನೂ ಅತ್ತಿರೋದು ಉಂಟು. ಬಟ್ ಇವಾಗ ಕೆಲಸ ಬಿಟ್ಟಿದ್ದೀವಿ, ಮೂರು ಜನನೂ ಬೇರೆ ಬೇರೆ ಇರಬೇಕು ಅನ್ನೋದು ಒಂದೇ ಬೇಜಾರು. ಬಟ್ ಇದೊಂಥರ ಪಾರ್ಟಿ ಆಗಿದ್ದು ಮೂರು ಜನನೂ ಸೇರಿದ್ದು ತುಂಬಾ ಖುಷಿ ಆಯಿತು. ಹಾಗೇನೆ ಅಲ್ಲಿ ಮತ್ತೆ ಇನ್ನಿಬ್ಬರು ಹೊಸ ಫ್ರೆಂಡ್ ಆದರು, ಅಭಿ ಮತ್ತು ಶ್ವೇತಾ ಅಂತ. ಅವ್ರ ಜೊತೆ ನಾನು ಅಷ್ಟೊಂದು ಗೊತ್ತಿರಲಿಲ್ಲ, ಹಾಯ್ ಬಾಯ್ ಅಷ್ಟಿದ್ವಿ. ಬಟ್ ಅವತ್ತು ಹೋಗಿದ್ದಾಗ ಸ್ವಲ್ಪ ಹೊತ್ತು ಮಾತಾಡಿರೋದ್ರಿಂದ ಇನ್ನೊಂದು ಸ್ವಲ್ಪ ಕ್ಲೋಸ್ ಆದ್ವಿ, ಖುಷಿ ಆಯಿತು. ಊಟ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಅವಳು ಸ್ವಲ್ಪ ಬೇಗ ಬಾ ಅಂದಿದ್ಲು, ಬಟ್ ನಾನು ಸ್ವಲ್ಪ ಲೇಟಾಗಿ ಹೋಗಿದ್ದೆ. ಅದೇ ನನ್ನ ಕಡೆಯಿಂದ ಏನಾದರೂ ಬೇಜಾರಾಗಿದ್ದರೆ sorry. Once again thank you so much. ಹೀಗೇ ಇರಲಿ ನಮ್ಮ ಈ ಸ್ನೇಹ.
Thank you for watching.